ಕೆಲವ್ರ ಅಂಗಡಿ ಹೈಟ್ ಅದಾವ್ರಿ, ಕೆಲವ್ರ ಅಂಗಡಿ ತಳಗದಾವ.
ಕರೆ ಸರ್, ಬರ್ರಿ.
ಗಟರ ಪರ್ಷನ್ ಇಡಬೇಡ ಅಂದ್ರೆ ಕಸ್ಟಮರ್ ಬರೋರ್ ಹೆಂಗ್? ಆ ರೀತಿ ಯಾವ ಅಂಗಡಿಗಳು ಓಕೆ, ನಾವು ನಿಮ್ಗೆ ಸಹಕಾರ ಕೊಡ್ತೀವಿ. ಖರೆ ನೀವು ಅಂತಿಲ್ಲ ರೋಡ್ ಮೇಲೆ ತಗೊಂಡು ನಾವು ತರಂಗಿಲ್ಲ ರೋಡ್ ಮೇಲೆ. ನೀವು ಒಂದ್ ಸೈಡ್ ಪಾರ್ಕಿಂಗ್ ತೋರಿ, ವ್ಯವಸ್ಥೆ ಶಿಸ್ತಿಲಿ ತೋರಿ, ಪಾರ್ಕಿಂಗ್ ಫೈನ್ ಹಾಕ್ರಿ. ಅದ್ರ ಮ್ಯಾಗ ನಾವು ಪಾರ್ಕಿಂಗ್ ಒಂದ್ ಕಡೆ ಎಲ್ರಿ ಕೊಟ್ಬಿಡ್ರಿ, ಬ್ಯಾಂಡಿ ಪ್ಯಾಟೆ ಅದಲ್ರಿ, ಅಲ್ಲಿ ಕೊಡ್ರಿ, ನಾವು ನಡೀತದ.
ಫೋರ್ ವೀಲರ್ ಎಂಟ್ರಿ ಕೊಡ್ಬೇಕ್ರಿ, ಒನ್ ವೇ ಮಾಡ್ರಿ.
ಈ ಲೈನ್ ನೀವು ನೀವು ಹೇಳ್ಬಿಟ್ರೆ ಬೈಕ್ ಇಲ್ಲಿ ಪಾರ್ಕಿಂಗ್ ಅಂಗಡಿ ಔಟ್ ಗಟರ್ ಹೊರಗೆ ತರಂಗಿಲ್ಲ ಬಿಡ್ರಿ. ಗಟರ್ ಕಟ್ಟಿ ಮ್ಯಾಗ ಸಣ್ಣ ಮಟೀರಿಯಲ್ ಇಟ್ಟಿರ್ತಾರೆ ಖರೆ, ಅದು ತರಬೇಡ ಅಂದ್ರೆ ಅದು ಅವ್ರಿಗೆ ಬಹಳ ಕಷ್ಟ ಅದ. ನೋಡಿ, ನಮ್ಗ ಅನಸ್ತದ ಸ್ವಲ್ಪ ನೀವು ಅದ್ರ ಬಗ್ಗೆ ನಮ್ಮ ಆ, ಕಾಳಜಿ ಮಾಡ್ರಿ. ಉಳ್ದ
ತೆಗಿಯತ್ತಂತಾರ. ಅವು ನಾಳೆ ಬಿಸಿಲು ಬರ್ತಿರ್ತದ, ಮಳಿ ಬರ್ತದ, ಇರುದ ನಾಲ್ಕು ಫೂಟ್ ಅಂಗಡಿ ಇರ್ತದ.
ದೊಡ್ಡ ಇಶ್ಯೂ ಕಂಪ್ಲೇಂಟ್ ಬಂದ್ರೆ ನಾನು ಒಪ್ಕೋತೇನ್ರಿ.
ಪಬ್ಲಿಕ್ಗೂ ಅಂಗಡಿಯವ್ರಿಗೂ ತ್ರಾಸ ಆಗ್ತದ, ಪಬ್ಲಿಕ್ ಅವ್ರಿಗೂ ತ್ರಾಸ ಆಗ್ತದ.
ನೀವು ಹೇಳ್ದಂಗ ಈಗ ಅಂಗಡಿ ನಮ್ ಕಡೆ ಏನ್ ರಿಟೇಲ್ ಕಸ್ಟಮರ್ ಅಂದ್ರೆ ನೀವು ಅಂಗಡಿ ಕಟ್ಟಿ ಹಚ್ಚಿಬಿಟ್ರೆ ನಾವು ಒಪ್ಕೋತೀವಿ, ನಾವು ಹಚ್ಚಂಗಿಲ್ರಿ. ಖರೆ ನಾವು ಅದು ಒಪ್ಕೋತೀವಿ. ನಿಮ್ಗೆ ಅದು ಕಂಪ್ಲೇಂಟ್ ಬಂದಿಲ್ಲ. ನಮ್ಗೆ ಏನಾಗ್ಯದ, ನೀವು ಸ್ವಲ್ಪ ಸಹಕರಿಸಿದ್ರೆ ಬಹಳ ಚಲೋ ಆಗ್ತದೆ. ನಿಮ್ಗೆ ಏನ್ ಯೋಗದಾನ ಮಾಡೋದು ಟ್ರಾಫಿಕ್ ಬದಲಾಗ್ಲಿ, ನಮ್ ಕಡೆ ಎಷ್ಟ್ ಆಗ್ತದೆ. ಈಗ ನಮ್ದು ಯೂನಿಯನ್ ಹಿಡಿದು ಸ್ವಲ್ಪ ಯೂನಿಯನ್ ಇದ್ದ ಏನಾಗ್ತದೆ, ನಮ್ಗೆ ಏನ್ ವರ್ಕ್ ಬೇಕು ನಿಮ್ ಕಡೆ ನಾವು ಆದ್ರೆ ಮಾಡಿಸ್ಕೋತೀವಿ.
ನೀವು ಪಾರ್ಕಿಂಗ್ ಮಾಡಿಸ್ ಸರ್ ರೀ, ಮೆಂಬರ್ಗಳು ಬಂದಾರ ಸರ್ ರೀ, ಅದು ಬಿಡ್ರಿ ಹೋರಿ.
ನೋಡ್ಲಿಕ್ಕೆ ನಾಚ್ತೀವ್ರಿ, ಅನಿವಾರ್ಯ ಆಗ್ಬಿಡ್ತದ್ರಿ. ನಮ್ ಮುಂದೆ ಯೂರಿನಲ್ ಮಾಡ್ಲಿಕ್ಕಂದ್ರ ನಮ್ದ ನಮ್ದ
ಲೇಡೀಸ್ಗೆ ಶೌಚಾಲಯ ಸರ್ ನಮ್ಮ ಅಂಗಡಿ ಬಾಜು ಒಂದು ಶೌಚಾಲಯ ಸರ್.
ಸಮಸ್ಯೆಗಳು ಬಹಳ ಸರಿ.
ಹಾ ಸರ್.
ಹೆಣ್ಮಕ್ಳ ಸಲ ಹೇಳ್ರಿ. ಅದು ಈಗಾಗಲೇ ಗೌರ್ಮೆಂಟ್ದಿಂದ ಸ್ಯಾಂಕ್ಷನು ಐತ್ರಿ, ರೆಡಿದಾಗ ಪೂರ್ತಿ ಒಂದ್ ದಿವ್ಸ ಹೋಗ್ತೈತ್ರಿ. ಪೂರ್ತಿ ಒಂದ್ ದಿವ್ಸ ಹೋಗುದು.
ಇವತ್ತಿಂದ ಆ, ವಿಷಯ ಅಂದ್ರೆ ಎಲ್ಲ ಎಲ್ಲ ವ್ಯಾಪಾರಸ್ಥರು ಇಲ್ಲಿ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಅವ್ರಿಗೆ ಭೇಟಿಯಾಗಿ ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಾರು. ನಿನ್ನೆ ರಾತ್ರಿ ಮುನ್ಸಿಪಾಲ್ಟಿ ಅವ್ರು ಬಂದ್ರು, ನೀವೆಲ್ಲ ಇದು ಮುಂದಿನ ಶೆಡ್ ತೆಗಿಬೇಕು, ಕಟ್ಟಿ ತೆಗಿಬೇಕಂತ ಹೇಳಿ ರಾತ್ರೋರಾತ್ರಿ ಹೇಳಿ ಮುಂಜಾನೆ ತಾನೇ ಬಂದೆಲ್ಲ ಕೆಲವೊಂದು ಕಡ್ಡಿಗಳನ್ನ ತೆಗೆದು ಕೆಲವೊಂದು ಅಂಗಡಿ ಕೀಲಿ ಸಹಿತ ಕಟ್ ಮಾಡಿಬಿಟ್ಟಿದ್ದಾರೆ. ಸೊ ಇದಕ್ಕೆ ಯಾರು ಹೊಣೆ ಅಂತ ಹೇಳಿ ನಾವು ಕೇಳಬೇಕಾಗ್ತದೆ. ಅವ್ರು ಮಾಡೋದು ಅಭಿವೃದ್ಧಿ ಸಲುವಾಗಿ ನಾವು ಒಪ್ಕೋತೀವಿ, ಬಟ್ ಒಂದ್ ಸ್ವಲ್ಪ ವ್ಯಾಪಾರಸ್ಥರಿಗೆ ಮುಂಚಿತವಾಗಿ ಹೇಳಿ ಮಾಡಿದ್ರೆ ಅದು ಜಾಸ್ತಿ ಚೆನ್ನಾಗಿರ್ತಿತ್ತು. ಅವರು ಮಾಡೋದಕ್ಕೆ ನಮ್ದು ಸಹಕಾರ ಅದ, ಆದ್ರೆ ನಮ್ಗೆ ಹೇಳಲ್ದ ಕೇಳಲ್ದ ಆ ಯಾರೋ ಒಬ್ರು ಬಂದು ಅದನ್ನ ಕಟ್ಟಿ ತೆಗೆದು ಅದನ್ನೆಲ್ಲ ಮಾಡಿದ್ರೆ ಬಹಳ ದೊಡ್ಡ ಸಮಸ್ಯೆ ಆಗ್ತದೆ. ರೋಡ್ ಮಾಡೋದು ಅಭಿವೃದ್ಧಿ ಸಲುವಾಗಿ ಇದನ್ನ ಕಂಪ್ಲೇಂಟ್ ಕೊಟ್ಟು ನಾವು ಒಂದು ವರ್ಷದಿಂದ ಅವ್ರು ಹೇಳ್ತಾ ಇದೀವಿ, ಮೇನ್ ರೋಡ್ ನೀವು ಮಾಡಬೇಕು, ಲಕ್ಷಾಂತರಗಳ ಲ- ಲಕ್ಷಾಂತರ ಜನ ಓಡಾಡ್ತಿರ್ತಾರೆ, ದಯವಿಟ್ಟು ಮಾಡಬೇಕಂತ ಹೇಳಿ. ಅದು ರೋಡ್ ಮಾಡೋದು ಆತು, ಪಾರ್ಕಿಂಗ್ ಸಮಸ್ಯೆ ಆತು, ಹೆಣ್ಮಕ್ಳಿಗೆ ನಮ್ಮ ಮೇನ್ ಮಾರ್ಕೆಟ್ದಾಗ ಶೌಚಾಲಯ ಇದೊಂದು ಬಹಳ ದುರ್ದೈವದ ಸಂಗತಿ ಐತಿ. ನಮ್ಮ ಮುಂದೆ ಕೆಲವೊಂದು ಹೆಣ್ಮಕ್ಳು ನಮ್ಗೆ ನಾಚಿಕೆ ಬರ್ತದೆ ನೋಡ್ಲಿಕ್ಕೆ, ಅವ್ರಿಗೆ ಅನಿವಾರ್ಯ ಆಗ್ತದೆ, ನಮ್ಮ ಮುಂದೆ ಶೌಚಾಲಯ ಮಾಡ್ಬೇಕಾಗ್ತದೆ. ಇಂಥ ಪರಿಸ್ಥಿತಿ ನಮ್ಮ ಅಥಣಿಯೊಳಗೆ ಇರೋದ್ರಿಂದ ಅದ್ರ ಮೇಲೆ ಮೊದಲು ಮೊದಲು ಆಕ್ಷನ್ ತಗೊಂಡ್ರೆ ಶೌಚಾಲಯ ಆಯ್ತು, ರೋಡ್ ಆಯ್ತು, ಪಾರ್ಕಿಂಗ್ ಆಯ್ತು, ಇದ್ರ ಮೇಲೆ ಇಮಿಡಿಯೇಟ್ಲಿ ಆಕ್ಷನ್ ತಗೋಬೇಕಾದ್ರೆ ಆಡಳಿತಕ್ಕೆ ಒಂದು ಮನವಿ ಮಾಡ್ಲಿಕ್ಕತ್ತೀನಿ. ಇಲ್ಲಿ ಬಂದಂತ ಎಲ್ಲ ವ್ಯಾಪಾರಸ್ಥರಿಗೆ ಧನ್ಯವಾದ ಹೇಳುತ್ತಾ ಇವತ್ತಿಂದ ಈ ಮತ್ತೆ ನಾಲ್ಕು ಗಂಟೆಗೆ ಏನು ಸಭೆ ಕರೆದಾರು ಎಲ್ಲರೂ ಬರ್ಬೇಕಂತ ಹೇಳಿ ನನ್ನೊಂದು ಕಳ್ಕಳಿ ವಿನಂತಿ ಅದ.